Hi everyone, welcome back to my vlogs. ಇವತ್ತು ಥರ್ಸ್ಡೇ ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀವಿ. ಎವ್ರಿ ಥರ್ಸ್ಡೇ ನಾವು ರಾಯರ್ ಟೆಂಪಲ್ಗೆ ಹೋಗ್ತಾ ಇದ್ವಿ. ಸೊ ಲಾಸ್ಟ್ ತ್ರೀ ಫೋರ್ ವೀಕ್ಸಿಂದ ಹೋಗೋಕ್ಕೆ ಆಗಿಲ್ಲ, ನನ್ನಿಂದನೇ ಕ್ಯಾನ್ಸಲ್ ಆಗ್ತಿತ್ತು. ನೆಕ್ಸ್ಟ್ ವೀಕ್ ಹೋಗೋಣ, ನೆಕ್ಸ್ಟ್ ವೀಕ್ ಹೋಗೋಣ ಅಂತ ಹೇಳಿ ಹೇಳಿ ಕ್ಯಾನ್ಸಲ್ ಆಗ್ತಿತ್ತು. ಇತ್ತೀಚೆಗೆ ನನ್ನ ಮಗಳು ತುಂಬಾ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬೆಳಗ್ಗೆಯಿಂದ ಮಾರ್ನಿಂಗ್ ತನಕ ಬರೀ ಹಠ, ಸಿಕ್ಕ ಸಿಕ್ಕಿದ್ರಲ್ಲಿ ಹೊಡಿಯೋದು, ಎಸೆಯೋದು, ಬರೀ ಇದನ್ನೇ ಮಾಡ್ತಿದ್ಲು. ಅದಕ್ಕೆ ನಾವು ಇಲ್ಲೆಲ್ಲ ಟೆಂಪಲ್ಗೆ ಹೋಗಿದ್ದು ಇದು ಮಾಡಿದ್ವಲ್ಲ, ಸೊ ಅದಕ್ಕೆ ಆಟ ಮಾಡ್ತಿದ್ದಾಳೆ ಅಂದ್ಬಿಟ್ಟು ಇನ್ಮೇಲಿಂದ ಹಂಗೆ ಮಾಡೋದು ಬೇಡ ಅಂತ ಹೇಳಿ ಸೊ ಹೊರಟಿದ್ದೀವಿ. ನನ್ನ ಹಸ್ಬೆಂಡ್ ಬರ್ತೀನಿ, ನಾನು ಬರೋ ಅಷ್ಟೊತ್ತಿಗೆ ರೆಡಿಯಾಗಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ರೆಡಿ ಆಗ್ತಾಯಿದ್ದೀನಿ. ಇಲ್ಲಿ ನೋಡಿ ನನ್ನ ಮಗಳು ಹೆಂಗೆ ಆಡ್ತಿದ್ದಾಳೆ ಅಂತ.
ನಾನಿವಾಗ ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ, ಅಂದರೆ ಸಿಂಪಲಾಗಿ Make up ಮಾಡ್ಕೊತಾ ಇದ್ದೀನಿ. ಪ್ರೈಮರು, ಫೌಂಡೇಶನ್ ಅದೆಲ್ಲ ಏನು ಯೂಸ್ ಮಾಡಲ್ಲ, ಜಸ್ಟ್ ಸನ್ಸ್ಕ್ರೀನ್ ಒಂದು ಯೂಸ್ ಮಾಡ್ತೀನಿ. ಈ ಸನ್ಸ್ಕ್ರೀನ್ ನಾನಂತೂ ತುಂಬಾ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಸೊ ನಂದು ಸನ್ಸ್ಕ್ರೀನ್ ಇರಲಿಲ್ಲ ಅಂದರೆ ನನಗೆ ಆಗೋದೇ ಇಲ್ಲ. ಲೈಕ್ ಏನೂ ಹಚ್ಕೊಳ್ಳಲ್ಲ, ಬರೀ ಸನ್ಸ್ಕ್ರೀನ್ ಮಾತ್ರ ಹಚ್ಕೊತೀನಿ. ಈ ಸನ್ಸ್ಕ್ರೀನ್ ತುಂಬಾ ಚೆನ್ನಾಗಿದೆ, ಲ್ಯಾಕ್ಮಿ ಅವ್ರದ್ದು. ಇದು ನನ್ನ ಕಸಿನ್ ನನಗೆ ರೆಫರ್ ಮಾಡಿದ್ದು. ನನ್ನ ಸ್ಕಿನ್ನಿಗೆ ತುಂಬಾ ಸೂಟ್ ಆಗಿದೆ. ಇದು ಆಯಿಲ್ ಮತ್ತು ಡ್ರೈ ಎರಡು ಸ್ಕಿನ್ನಿಗೂ ಸೂಟ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಗೊತ್ತಿಲ್ಲ. ಡಿಸ್ಕ್ರಿಪ್ಷನಲ್ಲಿ ಬೇಕಿದ್ರೆ ಲಿಂಕ್ ಹಾಕಿರ್ತೀನಿ, ನೀವು ಬೇಕಿದ್ರೆ ಚೆಕ್ಔಟ್ ಮಾಡ್ಕೊಬೋದು. ಆ್ಯಂಡ್ ನಾನಿಲ್ಲಿ ಲಿಪ್ಸ್ಟಿಕ್ಕು, ನನ್ನ ಮೇಕಪ್ಪಲ್ಲಿ ಸನ್ಸ್ಕ್ರೀನು, ಲಿಪ್ಸ್ಟಿಕ್ಕು, ಒಂದು ಐಲೈನರು ಮೂರು ಇದ್ಬಿಟ್ರೆ ನನ್ನ ಮೇಕಪ್ಪೇ ಮುಗ್ದೋಗ್ಬಿಡುತ್ತೆ. ನನಗೆ ಎಕ್ಸ್ಟ್ರಾ ಏನು ಬೇಡ, ಇಷ್ಟಿದ್ರೆ ಸಾಕು, ನಾನು ಆರಾಮಾಗಿ ಕಂಫರ್ಟಬಲಾಗಿ ಇದ್ಬಿಡ್ತೀನಿ.
ನಾನೀಗ ಆಲ್ಮೋಸ್ಟ್ ರೆಡಿ ಆದಂಗೆ. ಸೊ ನನ್ನ ಮಗಳು ನೋಡ್ಬೋದು ಹೆಂಗೆ ಆಡ್ತಿದ್ದಾಳೆ ಅಂತ. ಅವಳಿಗೆ ಕ್ಯಾಮ್ರಾ ಆನ್ ಮಾಡಿದ ಕೂಡಲೇ ಎಲ್ಲಿದ್ರೂ ಓಡಿ ಬರ್ತಾಳೆ. ಎಷ್ಟು ಸಲ ಇಳಿಸಿ ಕಳಿಸಿದ್ರು ಪುನಃ ಪುನಃ ಬಂದು ಅಲ್ಲೇ ಇರ್ತಾಳೆ. ನಾನು ಕಾಣಿಸ್ತೀನೋ ಇಲ್ಲೋ ಗೊತ್ತಿಲ್ಲ, ಅವಳಂತೂ ಎಲ್ಲದರಲ್ಲೂ ಕಾಣಿಸ್ತಾ ಇರ್ತಾಳೆ. ಸೊ ಹಂಗೆ ಜಸ್ಟ್ ಈಗ ನೋಡಿ, ನಾನು ಈ ಥರ ಒಂದು ಸಿಂಪಲಾಗಿ ಕ್ಲಿಪ್ ಹಾಕ್ಕೊಂಡಿದ್ದೀನಿ. ಸೊ ಈಗ ವಾಚ್ ಹಾಕ್ಕೊಂಡ್ರೆ ನಾನು ಆಲ್ಮೋಸ್ಟ್ ರೆಡಿ ಆಗಿದ್ದೀನಿ. ಕುಂಕುಮ ಇಟ್ಕೊಳ್ಳೋದೇ ಮರ್ತೋಗಿತ್ತು. ಸೊ ಫೈನಲಾಗಿ ಕುಂಕುಮ ಇಟ್ಕೊತಾ ಇದ್ದೀನಿ. ಸೊ ಇದು ನನ್ನ ಫೈನಲ್ ಲುಕ್ಕು, ಹೇಗೆ ಕಾಣಿಸ್ತಿದ್ದೀನಿ ಅಂತ ಕಾಮೆಂಟ್ ಮಾಡಿ. ಸೊ ನಾನು ಫುಲ್ ರೆಡಿಯಾಗಿದ್ದೀನಿ. ಈಗ ನನ್ನ ಹಸ್ಬೆಂಡ್ ಬಂದ ಕೂಡಲೇ ಇನ್ನೇನು ಹೊರಡೋದು. ನನ್ನ ಮಗಳೂ ರೆಡಿಯಾಗಿದ್ಲು. ಸೊ ನನ್ನ ಹಸ್ಬೆಂಡು ಬರ್ತೀನಿ ಬರ್ತೀನಿ ಅಂತ ಹೇಳಿದರು. ಸೊ ಇವಾಗ ಬಂದಿದ್ದಾರೆ ಅವರು, ಇವಾಗ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಿದ್ದಾರೆ. ಸೊ ಅಷ್ಟರೊಳಗೆ ನಾನೊಂದು ಫ್ರೆಶ್ ಮಾಡ್ಕೊಂಡು ಕುಡಿಯೋಣ ಅಂತ ಕುಡಿತಿದ್ದೀನಿ. ರೆಡಿನಾ?
ರೆಡಿ.
ನಮ್ಮ ಸ್ಕೂಟಿ ಮನೆಯಿಂದ ಆಚೆ ಬರೋದೇ ಥರ್ಸ್ಡೇ ದಿನ ಮಾತ್ರ. ನನಗೆ ಸ್ಕೂಟಿ ಓಡ್ಸೋಕ್ಕೆ ಬರಲ್ಲ, ಕೊಡಿ ಕಲ್ತ್ಕೊತೀನಿ ಅಂದರೂ ನನ್ನ ಹಸ್ಬೆಂಡ್ ಕೊಡಲ್ಲ.
ಬಿದ್ದೇನಾದರೂ ಮಾಡ್ಕೊಂಡ್ರೆ ಮತ್ತೆ ನಾನೇ ನೋಡಬೇಕು, ಬೇಡ ಅಂತಾರೆ. ನನ್ನ ಹಸ್ಬೆಂಡ್ ಕಾರಿಗೆ ತುಂಬಾ ಕಂಫರ್ಟಬಲು. ಈ ಸ್ಕೂಟಿ ಬೈಕು ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ. ಬಟ್ ಟೆಂಪಲ್ಗೆಲ್ಲ ಹೋಗೋದಾದರೆ ನಾವು ಸ್ಕೂಟಿಲೇ ಹೋಗಬೇಕಾಗತ್ತೆ, ಯಾಕೆಂದರೆ ಕಾರೆಲ್ಲ ಅಲ್ಲಿ ಪಾರ್ಕ್ ಮಾಡೋಕ್ಕಾಗೋದೇ ಇಲ್ಲ, ತುಂಬ ಕಷ್ಟ ಆಗುತ್ತೆ. ಎಲ್ಲೋ ಪಾರ್ಕ್ ಮಾಡಿ ಎಲ್ಲೋ ನಡ್ಕೊಂಡು ಬರಬೇಕಾಗತ್ತೆ. ಈ ಸ್ಕೂಟಿ ಆದರೆ ಪಾರ್ಕಿಂಗ್ ಅಲ್ಲೇ ಇರುತ್ತೆ, ಸೊ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ಈ ನಮ್ಮ ಅಪ್ಪ ಅಮ್ಮ ಎಲ್ಲ ಬರ್ತೀನಿ ಅಂದಾಗ ಮಾತ್ರ ನಾವು ಕಾರ್ ತೊಗೊಂಡು ಹೋಗ್ತೀವಿ, ಇಲ್ಲ ಅಂದರೆ ನಾವು ಮೂರೇ ಜನ ಅಲ್ಲ ಅಂತ ಸ್ಕೂಟಿಲಿ ಹೋಗ್ಬಿಡ್ತೀವಿ. ನನ್ನ ಮಗಳಿಗೆ ಸ್ಕೂಟಿಲಿ ಹೋಗೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟು. ಬಟ್ ನನಗೆ ತುಂಬ ಭಯ, ನನ್ನ ಹಸ್ಬೆಂಡ್ಗೂ ತುಂಬ ಭಯ. ಯಾಕೆಂದರೆ ಅವಳು ಎಲ್ಲಿ ಬಿದ್ದುಬಿಡ್ತಾಳೆ, ಇಲ್ಲ ನಾನೇ ಎಲ್ಲಿ ಬಿದ್ದುಬಿಡ್ತೀನಿ ಅಂತ ನಾನು ತುಂಬಾ ಅನ್ಕಂಫರ್ಟಬಲ್ ಆಗುತ್ತೆ ನಾವು ಮೂರು ಜನ ಹೋಗೋಕ್ಕೆ. ಒಬ್ಬರೇ ಎಲ್ಲ ಹೋದರೆ ಆರಾಮಾಗಿ ಹೋಗ್ಬೋದು.
ನೋಡಿ ಎಷ್ಟು ಟ್ರಾಫಿಕ್ ಆಗಿದೆ ಅಂತ. ಎವ್ರಿ ಥರ್ಸ್ಡೇ ಹೀಗೆ ಇರುತ್ತೆ. ಸೊ ಅದಕ್ಕೇ ನಾವು ಕಾರಲ್ಲೆಲ್ಲ ಬರ.
ಟೆಂಪಲ್ಗೆ ಹೋಗುವಾಗಲೇ ಹೇಳಿದ್ದೆ ಬರುವಾಗ ದೋಸೆ ತಿನ್ಕೊಂಡು ಬರೋಣ ಅಂತ. ಸೊ ಅದಕ್ಕೆ ದಾವಣಗೆರೆ ಬೆಣ್ಣೆ ದೋಸೆಗೆ ಬಂದಿದ್ವಿ. ಅಂದರೆ ದಾವಣಗೆರೆ ಬೆಣ್ಣೆ ದೋಸೆ ನಾನು ಟ್ರೈ ಮಾಡಿದ್ದೀನಿ, ತಿಂದಿದ್ದೀನಿ, ಚೆನ್ನಾಗಿರುತ್ತೆ. ಬಟ್ ಈ ಹೋಟೆಲಲ್ಲಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಆ್ಯಂಡ್ ಆ್ಯಂಬಿಯನ್ಸ್ ಒಂಥರ ಚೆನ್ನಾಗಿತ್ತು, Family ಎಲ್ಲ ಕೂತ್ಕೊಂಡು ತಿನ್ನೋ ಥರ ಸಿಂಪಲಾಗಿ ಚೆನ್ನಾಗಿತ್ತು. ಆ್ಯಂಡ್ ನಾವಿಲ್ಲಿ ಒಂದು ದೋಸೆ ಮತ್ತು ಒಂದು ಪನ್ನೀರ್ ಮಂಚೂರಿನ ತೊಗೊಂಡಿದ್ವಿ. ಎವ್ರಿ ಟೈಮ್ ಈ ರೋಡಲ್ಲಿ ಹೋಗುವಾಗ ಹೋಗೋಣ ಹೋಗೋಣ ಅಂದ್ಕೊತಿದ್ವಿ, ಬಟ್ ನಾವು ಮೂರೇ ಜನ ಬಂದಿರೋದಲ್ವ, ಬೇಡ ಬೇಡ ಅಂದ್ಕೊಂಡು ವಾಪಸ್ ಹೋಗ್ತಾಯಿದ್ವಿ. ಸೊ ಫೈನಲಿ ತಿನ್ನೋಣ ಅಂತ ಬಂದಿದ್ದೀವಿ. ಸೊ ದೋಸೆ ಬಂದು ಸ್ವಲ್ಪ ಡಿಫ್ರೆಂಟಾಗಿತ್ತು. ನಾನು ಬೇರೆ ಕಡೆ ಟ್ರೈ ಮಾಡಿರೋ ಬೆಣ್ಣೆ ದೋಸೆಗೂ ಇಲ್ಲಿಗೂ ಒಂದು ಸ್ವಲ್ಪ ಡಿಫ್ರೆಂಟಾಗಿತ್ತು ಟೇಸ್ಟು. ಪನ್ನೀರ್ ಮಂಚೂರಿ ಚೆನ್ನಾಗಿತ್ತು. ಇಲ್ಲಿ ನೋಡ್ಬೋದು ನನ್ನ ಮಗಳು ಬರೀ ಅವ್ರ ಅಪ್ಪಂಗೆ ತಿನ್ಸೋದೇ ಆಗಿತ್ತು. ಅವ್ರ ಅಪ್ಪ ಮಗಳದು ಒಂದೇ ಥರ ಬುದ್ಧಿ, ತಾನು ತಿನ್ನೋಕ್ಕಿಂತ ಬೇರೆಯವ್ರಿಗೆ ತಿನ್ಸೋದೇ ಜಾಸ್ತಿ. ಸೊ ಇವಳು ಹಾಗೆ ಮಾಡ್ತಿದ್ಲು. ಆಮೇಲೆ ನಾವಿಲ್ಲಿ ಎರಡು ಮಸಾಲೆ ದೋಸೆನ ಪಾರ್ಸಲ್ ತೊಗೊಂಡಿದ್ವಿ, ಬೆಣ್ಣೆ ದೋಸೆನ ನಮ್ಮ ಅಪ್ಪ ಅಮ್ಮಂಗೆ ಅಂತ. ಸೊ ನಾವಿಲ್ಲಿಂದ ತಿಂದು ಇವಾಗ ಹೊರಡಬೇಕು.
ಎತ್ಕೊಂಡ್ಲಾ?
ದಾವಣಗೆರೆ ಮಾಡ್ದಾ?
ಹಾಂ ಹ್ಞೂ ಮಾಡು.
ದಾವಣಗೆರೆ ಬೆಣ್ಣೆ ದೋಸೆ.
ಅಪ್ಪನ ಗಟ್ಟಿಗೆ.
ನಾವಿವಾಗ ಮನೆ ಕಡೆ ಹೊರಟ್ವಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care, bye bye.